ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಸುಕ್ಷೇತ್ರ ಹಿತ್ತಲ ಶಿರೂರ ಗ್ರಾಮದಲ್ಲಿ ಕೂಡಿರುವಂತ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ, ಕಲಾ ಪ್ರೇಮಿಗಳಿಗೆ, ಕಲಾ ರಸಿಕರಿಗೆ
ಎರಡನೇ ಸಂದಿನ
ಮೇಲಾಗಿ ನಮ್ಮ ಜೋಡಿ ಹಾಡಲಿಕ್ಕೆ ಬಂದಿರತಕ್ಕಂತ ಒಳ್ಳೆ ಅದ್ಭುತ ಇಂಡಿ ತಾಲೂಕದ ಕಲಾವಂತರಿಗಾದ್ರೂ ಸಹಿತ
ಯಾರ್ ಮಾಡ್ಬೇಕತ್ತೀರಿ?
ಎರಡನೆಯ ಸಂದಿನ ಎರಡನೆಯ ಸುತ್ತಿನ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸಿ
ಸಲ್ಲಿಸಿ.
ಅದಕ್ಕ ಬೀರುವನ್ನ ಜ್ಞಾನಿಗಳಾಗಿರ್ತಕ್ಕಂಥವ್ರು 12ನೆಯ ಶತಮಾನದ ಅಂಬಿಗರ ಚೌಡಯ್ಯ ಮುತ್ಯ ನೇರ ನಿಷ್ಠಾರ ಕವಿಗಾರ ಆಗಿರ್ತಕ್ಕಂಥ ಒಂದು ಮಾತು ಹಿಂಗ್ ಹೇಳ್ದ.
ಯಾರು ಹೇಳಿದ್ರ ಮಾತ?
ಬಡತನಕ್ಕ ಉಣುವ ಚಿಂತೆ, ಉಣುವುದಾದರೆ ಇಡುವ ಚಿಂತೆ, ಇಟ್ಟಾದ ಮೇಲೆ ಹೆಂಡರ ಚಿಂತೆ, ಹೆಂಡರಾದ ಮೇಲೆ ಮಕ್ಕಳ ಚಿಂತೆ, ಮಕ್ಕಳಾದ ಮೇಲೆ ಬದುಕಿನ ಚಿಂತೆ, ಬದುಕಾದ ಮೇಲೆ ಕೇಡಿನ ಚಿಂತೆ, ಕೇಡಾದ ಮೇಲೆ ಮರಣದ ಚಿಂತೆ.
ಹೌದು.
ಇಂಥ ಹಲವು ಚಿಂತೆ ಒಳಗಿದ್ದೋರನ್ನ ಕಂಡೆ, ಆ ಶಿವನ ಚಿಂತೆ ಒಳಗಿದ್ದೋರನ್ನ ಕಾಣೆನಂದ ಅಂಬಿಗರ ಚೌಡಯ್ಯ ಮುತ್ಯ.
ಹೇಳ್ ಹೋದ್ರ ಮಾತ.
ಯಾಕಪ್ಪ ಅಂತ ಕೇಳಿದ್ರೆ ಇಲ್ಲಿ ಚಾದವ್ರ ಗದ್ದಲ ಹಿಂಗ ನಡೆದದ.
ನಮ್ ಗದ್ದಲ ಹಿಂಗ ನಡ್ದದ.
ಯಾಕಪ್ಪ ಅಂತ ಕೇಳಿದ್ರೆ ಕೆಲವೊಬ್ಬರಿಗೆ ಒಂದೊಂದು ಗುಂಗಿರ್ತ. ಇರ್ಲಿ ಅಣ್ಣ, ಇರ್ಲಿ ಬಿರುವಣ್ಣ.
ಹೌದು.
ಅಣ್ಣ, ಓ ಅಣ್ಣ.
ಏ ಕಾಕ, ಜರ ಶಾಂತ.
ಆಮೇಲೆ ಹರಟೆ ಮಿಚ್ಚ ಹಾಕ್ಬಿಡಾಕತ್ತಿರ್ತೀರಿ, ಜರ ಸುಮ್ ಕೊಡ್ರಿ.
ಜರ ಶಾಂತ ರೀ.
ಯಾಕಪ್ಪ ಅಂತ ಕೇಳಿದ್ರೆ ಬೀರುವಣ್ಣ,
ಏನಾಗಿತ್ರಪ್ಪ ಮಾತ?
ನಾವು ನೀವು ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ.
ಹೌದು.
ಹಿಂಗೆಲ್ಲಾ ತಿರುಗಾಡಿ ಮಾನವ ಜನ್ಮಕ್ಕ ಹುಟ್ಟಿ ಬಂದಿದೋ, ಅರಿವಿನ ಜನ್ಮಕ್ಕ ಹುಟ್ಟಿ ಬಂದಿದೋಪ್ಪ ಅಂತ ಕೇಳಿದ್ರ, ಪ್ರತಿನಿತ್ಯ ಹೆಂಡರು ನನ್ನವರು, ಮಕ್ಕಳು ನನ್ನವರು, ಮನಿ ನಂದು, ಹೊಲ ನಂದು ಅಂತ ಹೇಳಿ ನಮ್ಮ ಸಂಸಾರ ಚಿಂತೆ ಮಾಡೋದ್ರಾಗ ಈ ಮೂರು ಮೊಳ ಶರೀರ
ಏನಾಗ್ಯದ? ಹೇಳಿ ಏನಾಗ್ಯದ?
ಇದ್ರಾಗ ನಶಿಸಿ ಹೋಗತ್ತ ಬೀರೋಣ.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಒಬ್ಬವ ನಮ್ಮ ಭಾರತ ದೇಶಕ್ಕೆ ಬೇಕಾಗಿರ್ತಕ್ಕಂಥವ ಮಹಾನ್ ವ್ಯಕ್ತಿ ಆಗಿರ್ತಕ್ಕಂಥವ, ನಮ್ಮ ಭಾರತ ದೇಶ ಬೆಳಕಿಗೆ ತಂದವ.
ಯಾರಪ್ಪ?
ನನ್ನ ಹೆಂಡ್ರಲ್ಲಿಲ್ಲ, ಮಕ್ಕಳಲ್ಲಿಲ್ಲ ಪುಣ್ಯಾತ್ಮರೇ, ನಮ್ಮ ದೇಶದ ಸಲುವಾಗಿ ಹೆಂಗ ಹೋರಾಡ್ದ, ಹೆಂಗ ಮನ್ಯಾಗ ತನ್ನ ಹೆಂಡತಿ ಸತ್ ಹೋದ್ರು ಸಹಿತ ಯಾರಿಗೆ ಎದರದಿಂದ ಪಾರ್ ಮಾಡ್ದಪ್ಪ ಅಂತ ಕೇಳಿದ್ರ, ಒಂದು ಸರ್ತಿ ಹೆಂಗಾಗಿತ್ತು ಬೀರುವಣ್ಣ ಅಂತ ಕೇಳಿದ್ರ, ಡಿಸೆಂಬರ್ 16ನೇ ತಾರೀಕ
ಹೌದು. ಏನಾಗಿತ್ರಪ್ಪ?
ಕೋರ್ಟ್ನ್ಯಾಗ ಮತ್ತ ವಾದ ಮತ್ತ ಪ್ರತಿವಾದ ನಡೀತಿತ್ತು. ಎದರ ಸಲೇಕ?
ಎದ್ರ ಸಲಕ?
ಆ ಕೋರ್ಟ್ನ್ಯಾಗ ಇದ್ದಿರ್ತಕ್ಕಂತ 86 ಮಂದಿ ಕೈದಿಗಳಿಗೆ ಇವರು ನಿರಪರಾಧಿ, ಇವರು ಅಪರಾಧಿಗಳಲ್ಲ, ನಿರಪರಾಧಿಗಳಂತೇಳಿ ಒಬ್ಬ ವಕೀಲ ವಾದ ಮಾಡ್ತಿದ್ದ ಪುಣ್ಯಾತ್ಮರೇ.
ಹೌದು ಹೌದು.
ಮ್ಯಾಗ ಕೂತಿ ಜಡ್ಜ್ ಸಾಹೇಬ ವಕೀಲಗಳು ಮಾತು ಹೇಳ್ತಿದ್ದ.
ಏನ್ ಹೇಳ್ತಾರ ಮಾತ?
ಏ ವಕೀಲ, ಅವರು ಅಪರಾಧಿಗಳವರು, ನಿರಪರಾಧಿಗಳು ಅಲ್ಲ ಅವರು.
ಏ.
ಇವತ್ತು ಅವರು ತಪ್ಪು ಮಾಡ್ಯಾರ, ಅವ್ರಿಗೆ ನಾವು ಮರಣ ದಂಡನೆ ಶಿಕ್ಷೆ ಕೊಡ್ಬೇಕಾಗ್ಯದ ಅಂತ ಹೇಳಿ ಮ್ಯಾಗ ಕೂತಿ ಜಡ್ಜ್ ವಾದ ಮಾಡ್ತಿದ್ದ ಪುಣ್ಯಾತ್ಮರೇ.
ಹೇಳಿ ಹೇಳಿ.
ತಳಗ ನಿಂತಿ ವಕೀಲ ಏನ್ ಹೇಳ್ತಿದ್ದಪ್ಪ ಅಂತ ಕೇಳಿದ್ರ, ನೋಡ್ರಿ ಜಡ್ಜ್ ಸಾಹೇಬ್ರಿ, ಇವ್ರು ಇದ್ದವರೆಲ್ಲ 23 24 ವಯಸ್ಸಿನ ಯುವಕರದಾರ.
ಏನ್ ಹೇಳ್ತಿದ್ದ. ಹೌದು.
ನಾಳೆಗಿನ ಉದ್ಧಾರ ಆಗ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ನಮ್ಮ ಭಾರತ ದೇಶಕ್ಕೆ ಬೇಕಾದವ್ರು ಅದಾರ.
ಹೌದ್.
ಅವ್ರು ಇವತ್ತು ಅಪರಾಧಿಗಳಲ್ಲ, ನಿರಪರಾಧಿಗಳದಾರ ಅಂತ ನಾ ಪ್ರೂಫ್ ಮಾಡ್ತೀನಿ ಅಂತ ಹೇಳಿ ಮುಂಜಾನೆ 10 ಗಂಟೆಕ ಕೋರ್ಟ್ ಬಾಗಿಲು ತೆರೆದಿತ್ತು ಪುಣ್ಯಾತ್ಮರೇ.
ಹೇಳಿ. ಹೌದ್.
ಸಂಜೆಗೆ 4 ಗಂಟೆ ಆಗತ್ತನ ಇದೇ ವಾದ ನಡೀತು.
ಆಹಾ.
ಯಾಕಪ್ಪ ಅಂತ ಕೇಳಿದ್ರೆ ವಕೀಲ ಆಗಿರ್ತಕ್ಕಂಥ ಅವ್ರು ತಪ್ಪು ಮಾಡಿಲ್ಲ ಅಂತ ಹೇಳ್ತಿದ್ದ, ಜಡ್ಜ್ ಆಗಿರ್ತಕ್ಕಂಥ ತಪ್ಪು ಮಾಡ್ಯಾನ ಅವರಿಗೆ ಗಲ್ಲಿಗೇರ್ಸ ಮತ್ತೆ ಹೇಳ್ತಿದ್ದ ಪುಣ್ಯಾತ್ಮರೇ.
ಹೌದ್.
ಹಿಂಗೆ ವಾದ ಮಾಡ್ಕೋತ ಮಾಡ್ಕೋತ ಹೋಗುವಂತ ಸಮಯದಾಗ
ಏನಾಯ್ತ್ರಿಪ್ಪ ಮಾತ?
ಟೈಮ್ 1 ಗಂಟೆ ಆಗಿತ್ತು ಪುಣ್ಯಾತ್ಮರೇ. ಟೈಮ್ 1 ಗಂಟೆ ಆದ ಬಳಿಕ ಆ ವಕೀಲಗ ಏನು ವಾದ ಮಾಡ್ತಿದ್ ನೋಡಿ ಬಿರುವಣ್ಣ, ಆ ವಕೀಲಗ ಮನಿ ಕಡೆದ ಒಂದು ಲೆಟರ್ ಬಂತು.
ಆಹಾ. ಹೌದ್ ಹೌದು.
ವಾದ ಮಾಡುವಂತ ವಕೀಲಗ ಮನಿ ಕಡೆದ ಒಂದು ಲೆಟರ್ ಬಂತು ಪುಣ್ಯಾತ್ಮರ. ಲೆಟರ್ ತೆಗೆದು ನೋಡ್ತಾನ.
ಏನಿತ್ತು?
ಲೆಟರ್ ತೆಗೆದು ನೋಡಿದ ಬಳಿಕ ಅವ ಹಾಕೊಂಡಿರ್ತಕ್ಕಂತ ಕನ್ನಡಕ ತೆಗೆದಿ, ಇದು ಹಿಂಗ ಆಗಬಾರ್ದಾಗಿತ್ತಲ್ಲ, ಯಾಕೈತೇಳಿ ಕಣ್ಣಾನ ನೀರ ಪುಣ್ಯಾತ್ಮರೇ ವಕೀಲನ ಟೇಬಲ್ ಮ್ಯಾಗ ಬೀಳ್ತಿದ್ದು.
ಆಹಾ. ಹೌದ್ ಹೌದು.
ಕಣ್ಣಾನ ನೀರು ವಕೀಲನ ಟೇಬಲ್ ಮ್ಯಾಗ ಬೀಳ್ಸ್ಕೋತ ಒರೆಸ್ಕೋತ ಒರೆಸ್ಕೋತ ಮತ್ತೆ ಏನ್ ವಾದ ಮಾಡ್ದಪ್ಪ ಅಂತ ಕೇಳಿದ್ರ, ಇವ್ರು ತಪ್ಪು ಮಾಡಿಲ್ರಿ ಸಾಹೇಬ್ರ, ಇವ್ರು ತಪ್ಪೇ ಮಾಡಿಲ್ಲ, ಇವ್ರಿಗೆ ನಾವು ಬಿಡುಗಡೆ ಮಾಡ್ಬೇಕಾಗತ್ತ ಎಲ್ಲಾ ಪ್ರೂಫ್ ತೋರಿಸಿ ಸಂಜೆಗೆ 5ರ ಸುಮಾರ ಪುಣ್ಯಾತ್ಮರೇ 86 ಮಂದಿ ಯುವಕರಿಗೆ ಬಿಡುಗಡೆ ಮಾಡಿದ್ರು ಬಿರುವಣ್ಣ.
ಏನ್ರಿಪ್ಪ? ಹೌದ್. ಹೌದ್. ಹೌದು. ಹೌದ್.
ಬಿಡುಗಡೆ ಮಾಡಿದ ಬಳಿಕ 86 ಮಂದಿ ಹೊರಗೆ ಬಂದ್ರು. ಅವ್ರ ಸಂಗಟ ವಕೀಲನು ಹೊರಗೆ ಬರ್ತಿದ್ದ.
ಏನಾಯ್ತು ಮಾತ?
ಜಡ್ಜ್ ಸಾಹೇಬ್ ಆಗಿರ್ತಕ್ಕಂಥ ವಕೀಲಗೊಂದು ಮಾತು ಕರೆದು ಕೇಳ್ತಾನ, ಏ ತಮ್ಮ ಬಾರೋ ಇಲ್ಲಿ, ಯಾಕಪ್ಪ ಅಂತ ಕೇಳಿದ್ರೆ ನೀವು ವಾದ ಮಾಡ್ಕೋತ ವಾದ ಮಾಡ್ಕೋತ ಟೈಮ್ 12:30 1 ಗಂಟೆ ಆಗಿತ್ತು.
ಏನ್ ಕೇಳ್ತಾರ ಮಾತ? ಆಹಾ. ಹೌದ್.
ನಿನಗೆ ಮನಿ ಕರೆದ ಒಂದು ಲೆಟರ್ ಬತ್ತ, ಆ ಲೆಟರ್ ನೋಡಿ ಕಣ್ಣಾನ ನೀರ್ ತೆಗೆದಲ್ಲ, ಎದ್ರ ಸಲೇಕ ತೆಗೆದತೆ ಕೇಳಿದ ಬಳಕ ವಕೀಲ ಸಾಹೇಬ್ ಒಂದು ಮಾತಿಟ್ಟು ಚಂದ ಹೇಳ್ತಾನ ಬಿರೋಣ.
ಏನ್ ಹೇಳ್ತಾರ ಮಾತ?
ಏನಿಲ್ರಿ ಸಾಹೇಬ್ರ, ಯಾಕಪ್ಪ ಅಂತ ಕೇಳಿದ್ರೆ ಮನ್ಯಾಗ ನನ್ನ
ಆಹಾ. ಆಹಾ.
ಹೆಂಡತಿ ಸತ್ ಹೋಗ್ಯಾಳತ್ತಾಕಿ ಮಣ್ಣು ಕುಡುಕ ಬಾತಳಿ ವಕೀಲ ಈ ಲೆಟರ್ದಾಗ ಬರ್ದಾರ ಅಂತ ಹೇಳಿ ವಕೀಲ ಸಾಹೇಬ್ ಹೇಳ್ದ ಪುಣ್ಯಾತ್ಮರೇ.
ಹೇಳಿ.
ಜಡ್ಜ್ ಸಾಹೇಬ್ ಒಂದು ಮಾತು ಹೇಳ್ತಾನ, ಏ ಹುಚ್ಚ, ನೀ ಏನ್ ಹುಚ್ಚಿದ್ದು, ಮನ್ಯಾಗ ನೀನ್ ಹೆಡತ ಸತ್ತಿರ್ತಕ್ಕಂತ ಕಬರ್ ನೀ ಇಟ್ಟಿದಿವತ್ತ, ಹೋಗಿ ನೀನ್ ಹೆಡತಿಗೆ ಅಂತ್ಯ ಸಂಸ್ಕಾರ ಮಾಡ ಬರಬೇಕಾಗಿತ್ತು, ಯಾಕೆ ಮಾಡ ಬರ್ಲಿಲ್ಲ ಅಂತ ಹೇಳಿ ವಕೀಲಗ ಜಡ್ಜ್ ಸಾಹೇಬ ಕೇಳಿದ ಬಳಕ ಪುಣ್ಯಾತ್ಮರೇ ವಕೀಲ ಸಾಹೇಬ ಒಂದು ಮಾತು ಹೇಳ್ತಾನ, ನೋಡ್ರಿ ಸಾಹೇಬ್ರ, ಇವತ್ತು ಮನ್ಯಾಗ ನಾನು ಹೆಣತ ಸತ್ತಾಳಪ್ಪ ಅಂತ ಕೇಳಿದ್ರ ಅಕ್ಕಿಗೆ ನಾ ಮನಿಗ್ ಹೋದಪ್ಪ ಅಂತ ಕೇಳಿದ್ರ ಅಕ್ಕಿಯನ್ನು ಜೀವಂತ ಆಗಲ್ಲ, ನಾ ಜೇಲ್ ಕರ್ತಿ ಇಲ್ಲಿ ಬಿಟ್ಟು ಹೋಗಿದಪ್ಪ ಅಂತ ಕೇಳಿದ್ರೆ 86 ಮಂದಿ ಯುವಕರು ಸತ್ ಹೋಗ್ತಾರ ಅಂತ ಹೇಳಿ ವಕೀಲ ಹೇಳ್ದ ಪುಣ್ಯಾತ್ಮರೇ.
ಏನ್ ಹೇಳ್ತಾರ ಮಾತ? ಆಹಾ. ಹೌದ್. ಹೇಳಿ. ಯಾರು ಹೇಳ್ತಾರ ಮಾತ? ಆಹಾ. ಹೌದ್. ಹೇಳಿ.
ಹೆಣತ ಸತ್ತಿರ್ತಕ್ಕಂಥ ಕಬರ್ ಇರ್ಲಾರೆ ವಾದ ಮಾಡಿ ನಮ್ಮ ಭಾರತ ದೇಶ ಮುಂದಕ್ಕೆ ತಂದ, ನಮಗೆಲ್ಲರಿಗೆ ಮುಂದೆ ತಿರುಗಾಡಕ ಸ್ವತಂತ್ರ ಮಾಡಕ ಸಂವಿಧಾನ ಅಂತಕ್ಕಂಥ ಬರೆದಿಟ್ಟ ಅವನೇ ಡಾಕ್ಟರ್ BR Ambedkar ಅನ್ಸೋದ.
ಹೌದ್. ಹೌದು.
ಯಾಕಪ್ಪ ಅಂತ ಕೇಳಿದ್ರ ಬಿರುವಣ್ಣ, ನಾವು ನೀವತ್ತು ಹಿಂಗ ತಿರುಗಾಡಬೇಕಾಗಿತ್ತು, ಸ್ವತಂತ್ರ ಆಗಿ ಹೋರಾಡ್ಬೇಕಾಗಿತ್ತು, ಮಾತಾಡ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರ ಡಾಕ್ಟರ್ BR Ambedkar ಆಗಿರ್ತಕ್ಕಂಥವ್ರು ಸಂವಿಧಾನ ರಚನೆ ಮಾಡಿಟ್ಟು ಹೋದ, ಹಿಂಗೇನ ದಮ್ಮ ಬುಕ್ಕ ಬರ್ದಿಟ್ಟು ಹೋದ್ರು ನೋಡು.
ಏನೈತ್ರಪ್ಪ ಮಾತ? ಯಾರ ಕಾರಣದವರ? ಹೌದು.
ಆ ಸಂವಿಧಾನ ರೂಲ್ಸಿನ ಪ್ರಕಾರ ಎಂದ ಡಾಕ್ಟರ್ BR Ambedkar ಯಾವಾಗ ಬರ್ದನೋ ಏನ್ ಸುದ್ದಿ, ಅದು ಇನ್ನೂ ಪಾಲಿಸ್ಕೊತ ಬರ್ತಾರ.
ಹೌದ್. ಎಲ್ಲಾರು ನಡೆದದ ಹಂಗೆ.
ಯಾಕಪ್ಪ ಅಂತ ಕೇಳಿದ್ರ ನಾವ್ ಇವತ್ತಿ ಭಾರತ ದೇಶದಾಗ ಹುಟ್ಟು ಬಂದಿದವಪ್ಪ ಅಂತ ಕೇಳಿದ್ರ ಸಂಗೊಳ್ಳಿ ರಾಯಣ್ಣನಂಗ, ಡಾಕ್ಟರ್ BR Ambedkar ನಂಗ, ವಟಾಲ BR Vajpayee ನಂಗ, ಛತ್ರಪತಿ ಶಿವಾಜಿ ಮಹಾರಾಜನಂಗ ಹೆಂಗ್ ವಿಚಾರ ಮಾಡ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರ, ಈ ದೇಶದಿಂದ ನಮಗೇನ್ ಅನುಕೂಲ ಅದ ಅಂತ ನಾವು ನೋಡ್ಕೋತ ಕೂತೇವಪ್ಪ ಅಂತ ಕೇಳಿದ್ರ ಅದು ನಮ್ಮದಿಂದ ನಶಿಸಿ ಹೋಗೋತದ.
ಹಾ. ಹೌದ್. ಹೆಂಗ್ರಿಪ್ಪ? ಹೌದ್ ಹೌದು.
ಈ ದೇಶಕ್ಕೆ ನಾ ಏನ್ ಅನುಕೂಲ ಮಾಡಿಕೊಟ್ಟಿನ ಅಂತ ನಾವು ವಿಚಾರ ಮಾಡಿದೇವಪ್ಪ ಅಂತ ಕೇಳಿದ್ರ ನಾವು ಮಣ್ಣಾಗ ಮಣ್ಣಾಗ ಹೋದ್ರು ಸಹಿತ ನಮ್ಮ ಮುತ್ಯನ ಹೆಸರು, ನಮ್ಮ ಆಯಿಗಳ ಸತ್ರಪ್ಪ ಅಂದ್ರ ಅವ್ರ ಹೆಸರು ನಮ್ಗೆ ನೆನಪಾಗ ಹೋತದ.
ಹೌದ್. ಹೆಸರು ಉಳಿತದ. ಹೌದ್ ಹೌದು.
ಅಂದು ಹೊರಗಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣ, ಅಂಬೇಡ್ಕರ್, ಶಿವಾಜಿ ಮಹಾರಾಜನ ಹೆಸರು ನಾವು ನೆನಪು ಮಾಡಿಕೊಡ್ತೇವಪ್ಪ ಅಂತ ಕೇಳಿದ್ರ ನಾವು ಭಾರತ ದೇಶಕ್ಕ ಅವ್ರು ಎಂತ ಪುಣ್ಯದ ಕೆಲಸ ಮಾಡ್ಯಾರ, ಅಂತವ್ರು ಹುಟ್ಟ ಬಂದಾರ ಅಂತ ಹೇಳಿ ಇವತ್ತಿನ ದಿನ ನಾವು ಉಳಿಬೇಕಾಗ್ಯದ.
ಹೌದ್. ಹೌದ್.
ಯಾಕಪ್ಪ ಅಂತ ಕೇಳಿದ್ರ ಮತ್ತೊಬ್ಬರು ರಾಜರು ರಾಣಿಯರು ಗುಲಾಮರಂಗ ಸೇವೆ ಮಾಡ್ಕೊತ ಹೋಗುವಂತ ಪ್ರಸಂಗ ಇವತ್ತು ಬರ್ತಿತ್ತು ಬಿರುವಣ್ಣ.
ಹೌದ್.
ಯಾಕಪ್ಪ ಅಂತ ಕೇಳಿದ್ರೆ ಈಗೇನು ಹೇಳಂತ ವಿಷಯನೇ ಇಲ್ಲ, ಎಲ್ಲಾ ಕಡೆಗೆ ಡಿಜಿಟಲ್ ವಿಷಯಗಳು ಆಗಿ ಹೋಗ್ಯಾವ.
ಹೌದು.
ಆಜ್ಕ ಯುಗ ಕಂಪ್ಯೂಟರ್ ಯುಗ ಅಂತ ಹೇಳ್ತಾರ ಬಿರುವಣ್ಣ.
ಹೌದ್.
ಯಾಕಪ್ಪ ಅಂತ ಕೇಳಿದ್ರೆ ಕಲಬುರಗಿ ಜಿಲ್ಲೆಯಲ್ಲಿ ಬರುವ ಆಳಂದ ತಾಲೂಕಿನ ಸುಕ್ಷೇತ್ರ ಹಿತ್ತಲ ಶಿರೂರ ಗ್ರಾಮದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆದಿಶಕ್ತಿ ತಾಯಿ ಜಾತ್ರನ ಹಮ್ಮಿಕೊಂಡು ಇವತ್ತು ಜಾತ್ರೆ ಮಾಡಬೇಕು, ಆಯಿ ಸೇವೆ ಮಾಡ್ಬೇಕು, ಆಯಿ ಸಲಕ ಕಣ್ಣನ ನಿದ್ದಿ ಕಳ್ಕೊಬೇಕಂತ ತಿಳ್ಕೊಂಡು ಎರಡು ಸುಪ್ರಸಿದ್ಧವಾಗಿರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ಕಲಾಗಾಯನ ಸಂಘ ಕೂಡಿಸಿದಾಗ್ಯದ.
ಹೌದ್. ಯಾನ್ ಮಾಡ್ಯಾರ? ಹೌದ್. ತಿಳ್ಕೊಂಡು ಹೌದ್ ಹೌದು ಕೊಡಿಸಿದಾಗ್ಯದ.
ಇಲ್ಲಿ ಹೆಂಗಾಗ್ಯದ ಬಿರುವಣ್ಣ ಅಂತ ಕೇಳಿದ್ರ,
ಯಾಕಾಗ್ಯದ್ರಪ್ಪ ಮಾತ?
ಒಂದೇ ಮಟ್ಟ ಮನೆಯು ಅಣ್ಣ ತಂಗಿ ಮೇಳಗಳು ಕೂಡ್ಸಿರಿ.
ಹಾ ಕೊಡ್ಸೀರಿ.
ಜೇರ್ಕರ್ತ ಅಣ್ಣ ತಂಗಿ ಮೇಳಗಳು ಇರ್ಲಾರ್ದೆ ಬ್ಯಾರೆ ಇದ್ದಪ್ಪ ಅಂದ್ರ ಅಮೋಘ ಸಿದ್ಧನ ಮೇಳ ಇದ್ದು ಅಂದ್ರೆ ಬ್ಯಾರೇನೆ ಆಗೋತೀವಿ ಅಂತ ಹೇಳಿ ಆಚೆ ಕಡೆ ಮೇಳ ಬಂದಿರತಕ್ಕಂತ ಹಿರಿ ಕಲಾವಂತರು ಹೇಳಿದ್ರು ಬಿರುವಣ್ಣ.
ಹೇಳ ಹೋದ್ರ ಮಾತ. ಹೌದ್ ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಇರ್ಲಿ, ಹಾಲು ಮತ್ತ ಅಂತಕ್ಕಂಥದ್ದು ಒಂದವ, ನೋಡುವಂತ ನೋಟ ಹೆಂಗದಾವ ಒಂದದ, ನೋಡುವಂತ ಕಣ್ಣುಗಳು ಎರಡನ್ನದಾವ ನೋಡು.
ಹೌದ್. ಹೌದ್ ಹೌದು.
ಓಡುವಂತ ಓಟ ಇದ್ರು ಸಹಿತ, ಓಡುವಂತ ಓಟ ಎರಡಿದ್ರು ಸಹಿತ, ಓಡುವಂತ ಕಾಲುಗಳು ಎರಡಿದ್ರು ಸಹಿತ ಓಡುವಂತ ಕೆಲಸ ಒಂದೇ ಅದ ಬಿರುವಣ್ಣ.
ಹಾ. ಹಾ.
ಯಾಕಪ್ಪ ಅಂತ ಕೇಳಿದ್ರ ನಾವೇನ ಹಂಗ ಪರಾಕ್ ಮಾಡಿ ಮಾತಾಡಿ ಹಿಂಗ ಮಾತಾಡೋರು ನಾವೇನ ಎಲ್ಲಿ ಇಲ್ಲಪ್ಪ.
ಹೌದ್ ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಸುಮ್ಮನೆ ಹಿಂಗೆ ಪಂಪ್ ಹೊಡ್ಕೊತ ಹೋಗೋರವ್ರು.
ಹಾ.
ಇಲ್ಲಿ ಮಾಳಿಂಗರಾಯನ ಮೇಲೆ ಇತ್ತಪ್ಪ ಅಂದ್ರೆ ಅಮೋಘ ಸಿದ್ದನ ಮೇಲೆ ಇತ್ತಂದ್ರೆ ಬ್ಯಾರೇನೆ ಮಾಡ್ತಿದ್ದು, ಬ್ಯಾರೇನೆ ಮಾಡ್ತಿದ್ದು, ಏನ್ ಮಾಡ್ತಿದ್ರಿ?
ಬೇರೆ.
ಆ ಬಾಯಿ ಬಾಯಿನೇನೆ ಹಾಡ್ತಿದ್ರು, ನೀನು ಮಾತಾಡೋ ಬಾಯಿಲೇನೆ ಮಾತಾಡ್ತಿದ್ದಿ, ಮತ್ತೇನ್ ಇದಕ್ ಬಿಟ್ಟು ಬೇರೆ ಮಾಡ್ತಿದ್ರಿ? ಅಲ್ಲ ಬಿರುವಣ್ಣ, ಯಾಕಪ್ಪ ಅಂತ ಕೇಳಿದ್ರ ಒಳ್ಳೆ ಕಲಾವಂತರಿದ್ದೀರಿ, ಒಳ್ಳೆಯವ್ರು ಅನ್ಸ್ಕೊಂಡ್ ಹೋರಿ. ಯಾಕಪ್ಪ ಅಂತ ಕೇಳಿದ್ರ ನಮ್ಮ ಬಲ್ಲಿ ನಮ್ಮ ಒಳಗೆ ಜಗಳಗಳು ಇರ್ತಾವ ಬಿರುವಣ್ಣ. ಪದ್ಮಗೊಂಡಗುರು ಅಣ್ಣತಮ್ಮದಿಂದ ಜಗಳ ಬತ್ತು.
ಹೌದು.
ಕಳವಿ ನಾರಾಯಣಗೌಡ ಸೂರಮದೇವಿ ಆಗಿರ್ತಕ್ಕಂಥವ್ರು ಅಣ್ಣ ತಂಗಿ ಇದ್ರು ಸಹಿತ ಜಗಳಗಳು ಬಂದು ನೋಡು ಬಿರುವಣ್ಣ.
ಹೌದು.
ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರ ಚಿಕ್ಕಡೆ ಮೇಳದವರು, ಹಿರಿ ಕಲಾವಂತರು, ಮೇಲಾವಿಗಳು, ಪಂಡಿತರು, ಶಾಸ್ತ್ರಬಲ್ಲವರು, ಶಾಣ್ಯರು, ಇಂಡಿ ತಾಲೂಕದ ಕಲಾವಂತರು.
ಯಾರು ಹೇಳಿದ್ರು ಮಾತ?
ಹಾಲು ಮತ್ತ ವಡ್ಡಿ ಒಳಗ ಶಿವಸ್ಥಾನ ಹುಟ್ಟಿದ್ದೆ ಇಂಡಿ ತಾಲೂಕದಾಗ ಬೀರುವಣ್ಣ.
ಹೌದು.
ಅಂತ ಕಲಾವಂತರು ಹಾಡುವಂತ ಬಾಯಿ ಬಂದು ಮಾರ್ಗದಾಗ ಏನ್ ಹಾಡ್ದಳಪ್ಪ ಅಂತ ಕೇಳಿದ್ರ, ನಾವು ಎಲ್ಲಾ ಕಡೆಗೆ ಹಾಡ್ತೀವಿ.
ಯಾರು ಹೇಳಿದ್ರು ಬಾಯವರು?
ಭಂಡಾರಪ್ಪ ಇದು ಭಂಡಾರ, ಹಾಲ ಮತ್ತದ ಭಂಡಾರ, ಹಾವಾಗಿ ಹರಿದದ ಭಂಡಾರ, ಚೇಳಾಗಿ ಚಿಮ್ಮೆದ ಭಂಡಾರ, ಬೆಂಕಿಯಾಗಿ ಉರಿದ ಭಂಡಾರ ಅಂತ ಹೇಳಿ ಎಲ್ಲಾ ಕಡೆಗೆ ನಾವೇ ಹಾಡ್ತೀವಿ ಬೀರುವಣ್ಣ, ನಾವು ಎಲ್ಲಾ ಕಡೆಗೆ ಮಾತಾಡ್ಕೊತ ಹೋಗ್ತೀವಿ.
ಹಾಡ್ತು. ಹೌದು.
ಆದ್ರ ಸರ್ಜೋಡಿ ಕಲಾವಂತರು ಏನ್ ಹಾಡಿದ್ರಪ್ಪ ಅಂತ ಕೇಳಿದ್ರ, ಇದು ಕಂಬಳಪ್ಪ, ಇದು ಕಂಬಳ, ಹಾಲ ಮತ್ತದ ಕಂಬಳ, ಹಾವಾಗಿ ಹರಿದದ ಕಂಬಳ, ಚೇಳಾಗಿ ಚಿಮ್ಮೆದ ಕಂಬಳ, ಬೆಂಕಿಯಾಗಿ ಉರಿದದ ಕಂಬಳಿ ಅಂತಕ್ಕಂಥ ಸರ್ಜೋಡಿ ಕಲಾವಂತರು ಹೇಳ್ಯಾರ ನೋಡು.
ಯಾರು ಹಾಡ್ಯಾರ? ಹೇಳ್ಯಾರ ಮಾತ.
ಯಾಕಪ್ಪ ಅಂತ ಕೇಳಿದ್ರೆ ನಾವು ಬಿ 5-6 ವರ್ಷ ಐತಿ ಡೊಳ್ಳಿನ ಪದದಾಗ ಸೇವೆ ಮಾಡಗತ್ತಪ್ಪ ಅಂತ ಕೇಳಿದ್ರೆ ಕಂಬಳಿ ಎಲ್ಲಿ ಬೆಂಕಿಯಾಗಿ ಉರಿದ ನಾವ್ ಯಾವಾಗ ಉಲ್ಲೇಖದಾಗನು ಓದಿಲ್ಲ, ನಮಗೆ ಯಾರು ಹಿರಿಯರು ತಿಳಿಸಿಲ್ಲ. ಇವತ್ತು ನೀವು ಕಂಬಳಿ ಬೆಂಕಿಯಾಗಿ ಉರಿದಪ್ಪ ಅಂತ ಕೇಳಿದ್ರೆ ಕಂಬಳಿ ಅಂತಕ್ಕಂಥ ಎಲ್ಲಿ ಬೆಂಕಿಯಾಗಿ ಉರಿತು, ಅದ್ರ ಎಲ್ಲಿ ಕೆಲಸ ಮಾಡ್ತಂತಕ್ಕಂಥ ಸರ್ಜೋಡಿ ಕಲಾವಂತರು ಮುಂದಿನ ಸಂಧಿಗೆ ಹೇಳ್ತಾರಂತಕ್ಕಂಥ ಆತ್ಮವಿಶ್ವಾಸ ಇಟ್ಟುಕೊಂಡ.
ಹೌದು.
ಅದಕ್ಕೇನು ಬಿರುವಣ್ಣ ಬಾಳೆನ ಮಾತಾಡೋದಿಲ್ಲ. ದೈವ ಅಂದ್ರೆ ದೇವ್ರಿದ್ದಂಗ, ದೈವ ಅಂದ್ರೆ ತಾಯಿ ತಂದೆ ಇದ್ದಂಗ, ಹಾಡೋರಪ್ಪ ಅಂತ ಕೇಳಿದ್ರೆ ಮಕ್ಕಳಿದ್ದಂಗ.
ನಾವು.
ಇವತ್ತು ಎರಡು ಅಣ್ಣತಮ್ಮದಿರ ಮೇಳ ಕುಡ್ಸ್ಯಾರಪ್ಪ ಅಂತ ಕೇಳಿದ್ರೆ ಇಲ್ಲಿ ಬಿರುವಣ್ಣ ಟೈಮ್ ಪಾಸ್ ಮಾಡೋದ ಬೇಡ. ಇವತ್ತಿಲ್ಲಿ ಎರಡು ಅಣ್ಣತಮ್ಮದಿರ ಮೇಳ ಕುಡ್ಸ್ಯಾರಪ್ಪ ಅಂತ ಕೇಳಿದ್ರ ಇಲ್ಲಿ ಕೂಡಿರ್ತಕ್ಕಂಥ ದೈವದರಿಗೆ ಏನಾರ ಕೇಳ್ಬೇಕಾಗ್ಯದ ಬಿರುವಣ್ಣ.
ಯಾರು ಕೇಳ್ಬೇಕಂತೀರಿ?
ಅಣ್ಣ ತಂಗಿ ಮೇಳದಾಗ ಬಂದಿರತಕ್ಕಂತ ಅಣ್ಣ ತಮ್ಮನ ಮಾಸ್ತರ್ಗಳಿಗೆ ಏನಾರ ಇವತ್ತು ವಿಷಯಗಳು ನಡೆಸ್ರಂತ್ರಪ್ಪ ಅಂತ ಕೇಳಿದ್ರ ಸಂವಾದ ರೂಪವಾಗಿ ಎರಡು ವಿಷಯಗಳು ಇಡ್ತೀವಿ. ಬ್ಯಾಡ ಮಾಸ್ತರ, ಹಿಂಗೆ ಅಣ್ಣ ತಂಗಿ ಬಾಳ ಚಂದ ಹಾಡ್ತಾರ ಅಂತಕ್ಕಂಥ ನೋಡ್ಕೊಂಡು ನಾವು ಹೋಗ್ತೀವಿ ಅಂತಕ್ಕಂಥ ವಿಷಯಗಳು ನಿಮ್ಮ ಬಳಿ ಕಂಡ ಬಂದ್ರ ಹಿಂಗೆ ಹಾಡ್ಕೋತ ಅಂದ್ರ ಹಾಡ್ಕೋತ ಹೋಗ್ತೀವಿ. ಏನಾರ ವಿಷಯ ನಡೆಸಂದ್ರೆ ವಿಷಯ ನಡೆಸ್ತೀವಿ.
ಹೆಂಗೋ ಬಾಬಾ?
ಹಂಗ್ರಿ, ಏನ್ ಕೇಳಮ್ರಿ?
ಹಿರಿಯರು.
ಯಾಕಪ್ಪ ಅಂತ ಕೇಳಿದ್ರ ಬಿರುವಣ್ಣ,
ಹೆಂಗ ಐತ್ರಪ್ಪ ಮಾತ?
ಇರ್ರಿ ಪುಣ್ಯಾತ್ಮರಲ್ಲಿ, ಹೆಂಗಪ್ಪ ಅಂತ ಕೇಳಿದ್ರೆ ಕೆಲವೊಬ್ಬರಿಗೆ ಒಂದೊಂದು ಗುಂಗದ, ಇಸ್ಪೇಟಾಡ ಗುಂಗ ಕೆಲವೊಬ್ಬರಿಗದ,
ಚಾ ಕುಡಿಯೋರ್ ಚಾ ಕುಡಿಯೋ ಗುಂಗದ.
ನಮ್ಮ ತಾಯಿ ಬಳಗದವ್ರಿಗೆ ಹಾಡ್ಕಿ ಕೇಳ್ಬೇಕಂತ ಗುಂಗ ಅವ್ರದ ನೋಡು ಬಿರುವಣ್ಣ.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ತಾಯಿ ಬಳಗ ಅಂತಕ್ಕಂಥ ಕೇಳಿದ್ರ ಒಂದು ಮಾತು ಹಿಂಗ ನೆನಪಿಗೆ ಬರ್ತಾರ ಬಿರುವಣ್ಣ.
ಹೆಂಗ ಬರ್ತದೆ ನೆನಪಿಗೆ?
ಈ ಕಲ್ಯಾಣ ಕರ್ನಾಟಕ ನಮ್ಮ ಕಲಬುರಗಿ ಜಿಲ್ಲಾ ಅಂದ್ರೆ ಎಂತದ ಬಿರುವಣ್ಣ ಅಂತ ಕೇಳಿದ್ರ, ಈ ಕಲ್ಯಾಣ ಕರ್ನಾಟಕದಲ್ಲಿ ಬರುವ ಕಲಬುರಗಿ ಜಿಲ್ಲೆಯ ಆಗಿನ ಜೇವರ್ಗಿ ತಾಲೂಕಿನ ಈಗಿನ ಯಡ್ರಾಮಿ ತಾಲೂಕಿನಲ್ಲಿ ಹುಟ್ಟಿ ಬಂದ ಯಾರು?
ಎಂತದು? ಯಾರು?
ಅರಳುಗುಂಡಗಿ ಗ್ರಾಮದಲ್ಲಿ ಕಲಬುರಗಿ ಶರಣಬಸಪ್ಪ ಹುಟ್ಟಿ ಬಂದ ಪುಣ್ಯಾತ್ಮರೇ.
ಹೌದ್
ಆ ಕಲಬುರಗಿ ಶರಣಬಸಪ್ಪನ ಕಾಲದಾಗ ಕಲಾವತಿ ಅನ್ನುವಂತ ಹೆಣ್ಣು ಮಗಳು ಬರ್ತಾಳ ಬಿರುವಣ್ಣ.
ಹೌದ್ ಬರ್ತಾರಲ್ಲ.
ಕಲಬುರಗಿ ಶರಣಬಸಪ್ಪನ ಕಾಲದಾಗ ಕಲಾವತಿ ಅನ್ನುವಂತ ಹೆಣ್ಣುಮಗಳು ರೂಪದಾಗ ಚಂದಿದ್ದಳು, ಗುಣದಾಗ. ಯಾಕಪ್ಪ ಅಂತ ಕೇಳಿದ್ರ ಬಿರುವಣ್ಣ ಇರ್ಲಿ. ಹೆಂಗಂದ್ರ ಪ್ರಥಮವಾಗಿ ಸ್ಟೇಜಿಗೆ ಬಂದಿದಾಗದ.
ಹೌದು.
2-3 ವರ್ಷ ಈ ಮಾಸ್ತರ್ದ ಇಲ್ಲಿ ಏನೋ ಕೆಲಸನೇ ಇದ್ದಿದ್ದಿಲ್ಲ. ಈ ವರ್ಷ ಈ ಪೂಜಾರಿ ಮೇಳ ಕೂಡ ಒಂದು ಪೂಜಾರ್ತಿ ಮೇಳ ಕೊಡ್ಸ್ಯಾರ ಅಂತೇಳಿ ಕೆಲಸ ನಡೆದ ಬೀರುವಣ್ಣ. ಹೆಂಗಾಗ್ಯದಪ್ಪ ಅಂತ ಕೇಳಿದ್ರ, ಈ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾದಾಗ ಕಲಬುರಗಿ ಶರಣಬಸಪ್ಪನ ಕಾಲದಾಗ
ಏನಾಯ್ತ್ರಪ್ಪ ಮಾತ? ಏನಾಗಿತ್ತು?
ಅರಳುಗುಂಡಿಗೆ ಅನ್ನುವಂತ ಗ್ರಾಮಕ್ಕ ಕಲಾವತಿ ಅನ್ನುವಂತ ಹೆಣ್ಣು ಮಗಳಿಗೆ ಮದುವೆ ಮಾಡಿಕೊಟ್ಟಿದ್ರು ಅವರು ಬಿರುವಣ್ಣ. ಅರಳುಗುಂಡಿಗೆ ಅನ್ನುವಂತ ಗ್ರಾಮಕ್ಕ ಕಲಾವತಿ ಅನ್ನುವಂತ ಹೆಣ್ಣು ಮಗಳಿಗೆ ಮದುವೆ ಮಾಡಿಕೊಟ್ಟಿದ್ರು ಪುಣ್ಯಾತ್ಮರೇ. ಕಲಾವತಿ ಅನ್ನುವಂತ ಹೆಣ್ಣು ಮಗಳು ರೂಪದಾಗ ಚಂದಿದಳು, ಗುಣದಾಗ ಚಂದಿದಳು, ಸೌಂದರ್ಯ ಅಕ್ಕಿಯಾಗಿದ್ದಳು ಬಿರುವಣ್ಣ.
ಯಾರ್ ಮಾಡಿದ್ರು?
ಆ ಕಲಾವತಿ ಅನ್ನುವಂತ ಹೆಣ್ಣು ಮಗಳು ಹೆಂಗ ಮಾಡ್ತಿದ್ಳಪ್ಪ ಅಂತ ಕೇಳಿದ್ರ, ಪ್ರತಿನಿತ್ಯ ನಸುಕಿನಾಗತಿ ಜಾಮ ಜಳಕ ಮಾಡಿ, ನೇಮ ನಿಷ್ಠೆಯಿಂದ ಮಾಡಿ, ಪೂಜೆ ಮಾಡಿ, ಗಂಡ ಆಗಿರ್ತಕ್ಕಂಥ ಬ್ಯಾಸಗಿ ಗಳಕ್ ಹೋಗ್ಬೇಕಂತ ತಿಳ್ಕೊಂಡ ನಸುಕಿನ್ಯಾಗ ಗಳಕ್ ಹೋಗ್ತಿದ್ದ ಪುಣ್ಯಾತ್ಮರೇ.
ಹೆಂಗ್ ಮಾಡ್ತಿದ್ರಪ್ಪ?
ಗಂಡನ ಬುತ್ತಿ ತಗೊಂಡು ಹೋಗ್ಬೇಕಂತ ಹೇಳಿ ಗಂಡನ ಬುತ್ತಿ ಒಂದ್ ಎರಡು ರೊಟ್ಟಿ, ತನ್ನನು ಒಂದ್ ಎರಡು ರೊಟ್ಟಿ ಕಟ್ಕೊಂಡು ಬುತ್ತಿ ತಗೊಂಡು ಹೊಲಕ್ ಹೋಗಿ ಗಂಡ ಹೆಂಡತಿ ಪ್ರತಿನಿತ್ಯ ಊಟ ಮಾಡ್ತಿದ್ರು ಪುಣ್ಯಾತ್ಮರೇ.
ಹೇಳಿ ಹೋಗಿ ಹೌದು ಹೌದು.
ಆ ಕಲಾವತಿ ಅನ್ನುವಂತ ಕಾಲದಾಗ ಒಬ್ಬ ಕೆಟ್ಟ ಕಾಮುಕ ವಿಚಾರ ಮಾಡ್ತಾನ.
ಯಾರ್ ಮಾಡ್ತಾನೆ ವಿಚಾರ?
ಈ ಅರಳುಗುಂಡಿಗೆ ಗ್ರಾಮಕ್ಕೆ ಬಂದಿರತಕ್ಕಂತ ಹೆಣ್ಣು ಮಕ್ಕಳಿಗೆ ನಾ ಅನುಭವಿಸಲಾರದೆ ಬಿಟ್ಟಿಲ್ಲ. ಈ ಕಲಾವತಿ ಅನ್ನುವಂತ ಹೆಣ್ಣು ಮಗಳಿಗೆ ನಾ ಅನುಭವಿಸ್ಬೇಕಂತ ತಿಳ್ಕೊಂಡು ಒಂದು ದಿನ ಕಲಾವತಿ ಆಗಿರ್ತಕ್ಕಂತ ಗಂಡನ ಬುತ್ತಿ ತಗೊಂಡು ಬ್ಯಾಸಿಯಾಗ ಹೊಲಕ್ಕೆ ಹೋಗುವಂತ ಸಮಯದಾಗ
ಯಾರಾಗಿತ್ತು?
ಆ ಕಲಾವತಿ ಅನ್ನುವಂತ ಹೆಣ್ಣು ಮಗಳಿಗೆ ಕೆಟ್ಟ ಕಾಮುಕ ಅಡ್ಡ ತರಬೇಕು ಕೇಳ್ತಾನ ಬಿರುವಣ್ಣ.
ಏನ್ ಕೇಳ್ತಾರ ಮಾತ?
ಏ ಕಲಾವತಿ, ಬಾ ಇಲ್ಲಿ.
ಓ
ಇವತ್ತು ನೀ ರೂಪದಾಗ ಚಂದಿದ್ದಿ, ಗುಣದಾಗ ಚಂದಿದ್ದಿ, ಸೌಂದರ್ಯ ನೀ ಆಗಿದ್ದಿದ್ ನೋಡು. ಆದ್ರ ಒಬ್ಬ ಬಡವನ ಹೆಂಡತಿ ಆಗಿದ್ದಿದ್ದಿ.
ಹೌದ್ ಹೌದು.
ಇವತ್ತು ನೀ ನಾನು ವಶ್ಯಾದಪ್ಪ ಅಂತ ಕೇಳಿದ್ರ, ನನ್ನ ಸಂಗಟ ಒಂದ್ ರಾತ್ರಿ ಮಲ್ಕೊಂಡಪ್ಪ ಅಂತ ಕೇಳಿದ್ರ,
ಹೌದ್ ಹೌದು.
ನಿನಗೆ ಬಂಗಾರ ಅಂದ್ರ ಬಂಗಾರ ಕೊಡ್ತೀನಿ, ಬೆಳ್ಳಿ ಅಂದ್ರ ಬೆಳ್ಳಿ ಕೊಡ್ತೀನಿ, ಸಿರಿ ಸಂಪತ್ತು ಎಲ್ಲಾ ಕೊಡ್ತೀನಿ, ನಿನಗ ಅರಮನ್ಯಾಗ ಒಯ್ದಿಡ್ತೀನಿ, ಅರಮನೆ ಮಾಡ್ಯದ ಮ್ಯಾಗ ಒಯ್ದಿಡ್ತೀನಿ ಅಂತ ಹೇಳಿ ಕೆಟ್ಟ ಕಾಮುಕ ಕಲಾವತಿ ಅನ್ನುವಂತ ಹೆಣ್ಣು ಮಗಳಿಗೆ ಹೇಳ್ತಿದ್ದ ಪುಣ್ಯಾತ್ಮರೇ.
ಹೇಳಿ ಹೌದ್ ಹೌದು.
ಅವಾಗ ಕಲಾವತಿ ಅನ್ನುವಂತ ಹೆಣ್ಣು ಮಗಳು ಕಾಮುಕ ಒಂದು ಮಾತಿಟ್ಟು ಚಂದ ಹೇಳ್ತಾಳ ಬಿರುವಣ್ಣ.
ಏನ್ ಹೇಳ್ತಾರ ಮಾತ?
ಏ ಅಣ್ಣ, ನನಗಿಟ್ಟು ಕೆಟ್ಟ ಕಾಮುಕ ದೃಷ್ಟಿದಿಂದ ಯಾಕೆ ನೋಡ್ಲಾಗತ್ತಿದ್ವು ಅಣ್ಣ?
ಹೌದ್ ಹೌದು.
ಮುಂದೆ ಬರೋ ರಾಖಿ ಹಬ್ಬಕ್ಕೆ ರಾಖಿ ಕಟ್ತೀನೋ ಅಣ್ಣ ಅಂತೇಳಿ ಹೋಗಿ ಕಲಾವತಿ ಅನ್ನುವಂತ ಹೆಣ್ಣು ಮಗಳು ಕಾಲಿಗೆ ಬೀಳ್ತಿದ್ಳು ಪುಣ್ಯಾತ್ಮರೇ. ಕೆಟ್ಟ ಕಾಮುಕ ಚಾಂಡಾಳ ಹೊಟ್ಟೆ ಕೇಳಲಿಲ್ಲ.
ಹೌದ್ ಹೌದು.
ಇವತ್ತು ನಾನು ನಿನಗೆ ಅನುಭವಿಸಲಾರ್ದ ಬಿಡಲ್ಲ ಅಂತ ತಿಳ್ಕೊಂಡು ಒಂದು ಕಾಲಕ್ಕ ದ್ರೌಪದಿ ಸೀರಿ ಹೆಂಗ ದುಶ್ಯಾಸನ ಹಿಡಿದು ಜಗ್ತ ನೋಡ ಬಿರುವಣ್ಣ, ಕಲಾವತಿ ಅನ್ನುವಂತ ಹೆಣ್ಣು ಮಗಳ ಸೀರಿ ಕೆಟ್ಟ ಕಾಮುಕ ಹಿಡಿದು ಜಗ್ಲಗತ್ತ.
ಹೌದ್. ಹೌದ್ ಹೌದು.
ಕಲಾವತಿ ಅನ್ನುವಂತ ಹೆಣ್ಣು ಮಗಳ ಸೀರೆ ಕೆಟ್ಟ ಕಾಮುಕ ಹಿಡಿದು ಜಗ್ಗುವಂತ ಸಮಯದಾಗ ಕಲಾವತಿ ಅನ್ನುವಂತ ಹೆಣ್ಣು ಮಗಳು, ಯಪ್ಪ ಕಲಬುರಗಿ ಶರಣಬಸಪ್ಪ ನನಗ ಕಾಪಾಡವ್ ನೀನೇ ಅಂತೇಳಿ ಚಟ್ಟತೆ ಕಲಬುರಗಿ ಕಡೆ ಕೈ ಮಾಡಿ ಚೀರದ ಬಳಕ ಸೀರೆ ಹಿಡಿದ ಜಗ್ಗುವಂತ ಗಂಡಸ ಮಗ ಆಟೋಮೆಟಿಕ್ ನಿಕ್ಕ ಮುರಿದ ನೆಲಕ್ಕೆ ಬಿದ್ದ.
ಏನಾಯ್ತು? ಹೌದು ಹೌದು.
ಕಲಬುರಗಿ ಶರಣಬಸಪ್ಪನ ಕಾಲದಾಗ ಕಲಾವತಿ ಅನ್ನುವಂತ ಹೆಣ್ಣು ಮಗಳು ಕಲಬುರಗಿ ಶರಣಬಸಪ್ಪಗ ನೆನಸು ಬಳಕ ಪುಣ್ಯಾತ್ಮರೇ ಸೀರೆ ಹಿಡಿದು ಜಗ್ಗುವಂತ ಗಂಡಸ ಮಗ ಆಟೋಮೆಟಿಕ್ ನಿಕ್ಕ ಮುರಿದ ನೆಲಕ್ಕೆ ಬಿದ್ದ ಪುಣ್ಯಾತ್ಮರೇ. ಎದ್ದು ನೋಡ್ತಾನ 5 ನಿಮಿಷ ಬಿಟ್ಟಿ ಅವನು ಬಲಿದಿರ್ತಕ್ಕಂತ ಪೌರುಷನೇ ಕಳೆದು ಹೋಗಿತ್ತು.
ಹೌದು ಹೌದು.
ಅವನು ಬಲಿದಿರ್ತಕ್ಕಂತ ಗಂಡಸ್ತನೇ ಕಳೆದು ಹೋಗಿತ್ತು ಬೀರುವಣ್ಣ. ಅವಾಗ ಇದು ಎದರ ಸಲಕ್ ಹಿಂಗಾಗ್ಯದ, ಇದು ಏನೋ ಕಲಬುರಗಿ ಶರಣಬಸಪ್ಪಂದೇ ಪವಾಡಿದ್ರಿಬೇಕು, ಈ ಕಲಬುರಗಿ ಶರಣಬಸಪ್ಪನ ಹೆಸರು ತೊಂದಳಂತ ತಿಳ್ಕೊಂಡು ಆಗಿಂದಾಗಿ ಅರಳುಗುಂಡಿಗೆ ಗ್ರಾಮ ಬಿಟ್ಟಿ ಪುಣ್ಯಾತ್ಮರ ಕಲಬುರಗಿ ಶರಣಬಸಪ್ಪನ ಮಠಕ್ಕೆ ಬಂದು ಕಲಬುರಗಿ ಶರಣಬಸಪ್ಪನ ಕಾಲಿಗೆ ಬಿದ್ದು ಕೇಳ್ತಾನ.
ಹೌದು ಹೌದು. ಏನ್ ಕೇಳ್ತಾರ ಮಾತ?
ಯಪ್ಪ ಕಲಬುರಗಿ ಶರಣಬಸಪ್ಪ ಭಗವಂತ, ನಾ ಮಾಡಿದ ತಪ್ಪಾಗ್ಯದ ಭಗವಂತ ಅಂತೇಳಿ ಕಲಬುರಗಿ ಶರಣಬಸಪ್ಪನ ಕಾಲಿಗೆ ಬಿದ್ದ ಬಳಕ ಕಲಬುರಗಿ ಶರಣಬಸಪ್ಪ ಕೆಟ್ಟ ಕಾಮುಕ ಒಂದು ಮಾತಿಟ್ಟು ಚಂದ ಹೇಳ್ತಾನ ಬಿರುವಣ್ಣ.
ಏನ್ ಹೇಳ್ತಾರ ಮಾತ?
ಏ ಕೆಟ್ಟ ಕಾಮುಕ, ನಿನ್ನ ಗಂಡಸ್ತನ ಕೂಡ ನನ್ನ ಕೈಯಾಗಿಲ್ವೋ? ನಿನ್ನ ಗಂಡಸ್ತನ ಕೂಡ ಸೃಷ್ಟಿ ಮಾಡಿರ್ತಕ್ಕಂತ ಶಿವ, ಪಾರ್ವತಿ, ಬ್ರಹ್ಮ, ವಿಷ್ಣು, ಮಹೇಶ್ವರ, ಯಾ ದೇವಾನ ದೇವತೆಗಳ ಕೈಯಾಗ ನಿನ್ನ ಗಂಡಸ್ತನ ಕೊಡೋದಿಲ್ಲ.
ಹೌದು ಹೌದು.
ನಿನ್ನ ಗಂಡಸ್ತನ ಕೊಡೋದು ಯಾರ ಕೈಯಾಗದಪ್ಪ ಅಂತ ಕೇಳಿದ್ರ,
ಯಾರ ಕೈಯಾಗ್ರಪ್ಪ?
ಸೀರೆ ಇಡುವಂತ ಸಮಯದಾಗ, ಸೀರೆ ಹಿಡಿದು ಜಗ್ಗುವಂತ ಸಮಯದಾಗ ಅಣ್ಣ ನಿನ್ನ ಕಾಲಿಗೆ ಬೀಳ್ತೀನಿ, ಅಣ್ಣ ನಿನ್ನ ಕಾಲಿಗೆ ಬೀಳ್ತೀನಿ ಅಂತ ಹೇಳಿ ಹೇಳಿದ್ರು ಕೇಳಲಿಲ್ಲ ಲೋಕಿನ.
ಹೇಳಿ ಹೇಳಿ.
ಸೀರೆ ಹಿಡಿದು ಏನ ಜಗ್ಗಿದ್ ನೋಡು, ಹೋಗಿ ನೀ ತಪ್ಪಾಗ್ಯದ ಅಂತೇಳಿ ಹೋಗಿ ಕಾಲಿಗೆ ಬೀಳು, ನಿನ್ನ ಗಂಡಸ್ತನ ನಿನಗೆ ವಾಪಸ್ ಬರ್ತಂತೇಳಿ ಕಲಬುರಗಿ ಶರಣಬಸಪ್ಪ ಹೇಳ್ದ ಪುಣ್ಯಾತ್ಮರಿ.
ಹೌದು ಹೌದು. ಹೌದು ಹೌದು.
ಹೋಗಿ ನೀ ತಂಗೆತ್ತೆ ಕಾಲಿಗೆ ಬೀಳು, ನಿನ್ನ ಗಂಡಸ್ತನ ನಿನಗೆ ವಾಪಸ್ ಬರ್ತಂತೇಳಿ ಕಲಬುರಗಿ ಶರಣಬಸಪ್ಪ ಹೇಳ್ದ. ಆಗಿಂದಾಗೆ ಕಲಬುರಗಿ ಶರಣಬಸಪ್ಪನ ಮಠ ಬಿಟ್ಟು ಕಲಬುರಗಿ ಶರಣಬಸಪ್ಪನ ಕಾಲದಾಗ ಅರಳುಗುಂಡಿಗೆ ಗ್ರಾಮಕ್ಕೆ ಬಂದಿ ಕಲಾವತಿ ಅನ್ನುವಂತ ಹೆಣ್ಣು ಮಗಳ ಕಾಲಿಗೆ ಬಿದ್ದಿ ಹೇಳ್ತಾನ.
ಏನಾಯ್ತು? ಏನ್ ಹೇಳ್ತಾರ ಮಾತ?
ಯವ್ವ ತಂಗಿ ಕಲಾವತಿ, ನಾ ಮಾಡಿದ ತಪ್ಪಾಗ್ಯದ ತಂಗಿ, ಮುಂದೆ ಬರ ರಾಖಿ ಹಬ್ಬಕ್ಕೆ ರಾಖಿ ಕಟ್ಟ ತಂಗಿ ಅಂತೇಳಿ ಹೋಗಿ ಕಲಾವತಿ ಅನ್ನುವಂತ ಹೆಣ್ಣು ಮಗಳ ಕಾಲಿಗೆ ಬಿದ್ದಿ ಹೇಳೋದ್ರಾಗ ಹೊಳ್ಳಿ ಅವನ ಗಂಡಸ್ತಾರ ನನಗೆ ವಾಪಸ್ ಬರ್ತದ.
ಹೌದ್ ಹೌದು.
ಮುಂದಿನ ದಿನಮಾನದಾಗ ಪ್ರತಿ ವರ್ಷಕ್ಕೊಮ್ಮೆ ರಾಖಿ ಹುಣಗಿಗೆ ಬಂದ ರಾಖಿ ಕಟ್ಕೊಳಗತ್ತ ಬಿರುವಣ್ಣ.
ಹೌದ್ ಹೌದು.
ಇಲ್ಲಿ ದೈವದವ್ರು ಇವತ್ತ ನಾಲ್ಕೇ ಮಂದಿ ಕೂತ್ರು ತಾಯಿ ಬಳಗಕ್ಕ ಸಭಾನೆ ಅಂದರ, 4000 ಮಂದಿ ಕೂತ್ರು ಸಭಾನೆ ಅಂದಾರ ಬೀರೋಣ.
ಸಬನೆ ಅಂತಾರ.
ನಮ್ಮ ತಾಯಿ ಬಳಗಕ್ಕೆ ಇಲ್ಲಿ ಕೈ ಮುಗಿದು ಏನ್ ಕೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಪತಿವ್ರತ ಧರ್ಮಕ್ಕ ಪರಮಾತ್ಮ ಸಹಿತ ಅನ್ಸುತ್ತಾನತ್ತ.
ಯಾನ್ ಕೇಳ್ಬೇಕಂತೀರಿ? ಹೌದ್ ಹೌದು.
ಏನ್ ಮಾಡ್ತಾನತ್ತ?
ಪರಮಾತ್ಮನೇ.
ಪತಿವ್ರತ ಧರ್ಮಕ್ಕ ಪರಮಾತ್ಮ ಸಹಿತ ಅನ್ಸುತ್ತಾನತ್ತ. ಯಾರ ಗಂಡನ ಮ್ಯಾಗ ವಿಶ್ವಾಸ ಇಟ್ಟು ಗಂಡನ ಮ್ಯಾಗ ನಂಬಿಕೆ ಇಟ್ಟು ನಡೀತಾರ ಬೀರೋಣ, ಅವ್ರು ಎಂತ ಕಷ್ಟ ಕಾಲದಾಗಿದ್ರು ಸಹಿತ ಬೀರದೇವ್ರ ಮಾಳಿಂಗರಾಯ ಅಮೋಘ ಸಿದ್ಧ ರೇವಣ ಸಿದ್ಧ ಕಲಬುರಗಿ ಶರಣಬಸಪ್ಪ ಇಲ್ಲಿ ವಾಸ ಮಾಡತಕ್ಕಂತ ಆದಿಶಕ್ತಿ ಅವರಿಗೆ ಬಂದು ಕೈ ಹಿಡಿತಾಳ ಅಂತ ಹೇಳಿ ಹಿಂಗ ಉಲ್ಲೇಖಗಳು ಹೇಳ್ಕೊತ ಬರ್ತಾವ ಬೀರುವಣ್ಣ.
ಹೌದ್ ಹೌದು. ಹೇಳಿ ಹೇಳಿ. ಹೌದ್
ಯಾಕಪ್ಪ ಅಂತ ಕೇಳಿದ್ರ ಚಿಕ್ಕ ನಮ್ಮ ತಂಗಿನೂ ಚಂದ ಹಾಡ್ತಾಳ.
ಆಹಾ.
ಚಂದ ಹಾಡ್ರಿ, ಚಂದ ಬೆಳೀರಿ.
ಆಹಾ.
ಕಲಬುರಗಿ ಶರಣಬಸಪ್ಪನ ಕಾಲದಾಗ ಕಲಾವತಿ ಅನ್ನುವಂತ ಹೆಣ್ಣುಮಗಳು ಹೆಂಗಿದ್ರು ನೋಡು, ಹಂಗ ಕರೆಕ್ಟ್ ನಡ್ಕೋತ ಹೋದ್ರಪ್ಪ ಅಂತ ಕೇಳಿದ್ರ ನಿಮಗ ದೇವ್ರೊಂದು ಮುಕ್ತಿ ಮಂದಿರಕ್ಕೆ ತೋರಿಸ್ತಾನ.
ಹಂಗ. ಆಹಾ. ಆಹಾ.
ಈಗ ಎಲ್ಲಾ ಕಡೆ ನೋಡ್ಕೋತ ಹೋಗ್ತಾನ. ವಾಟ್ಸಪ್, ಯೂಟ್ಯೂಬ್, ಫೇಸ್ಬುಕ್ ಬಂದಾವ, ಇನ್ಸ್ಟಾಗ್ರಾಮ್ ಬಂದು ಅಂದ್ರೆ ಟಕ್ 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 ಮೆಸೇಜ್ ಮಾಡೋರು ಬಹಳ ಮಂದಿ ಅದಾರ.
ಹೌದ್ ಹೌದಾ?
ಹಂಗ ಮಾಡಕ್ ಹೋಗ್ಬೇಡ ತಂಗಿ, ನಿನ್ನ ಕೈ ಮುಗಿದು ಕೇಳ್ತೀನಿ. ಚಂದ ಒಡ್ಡಿ ಒಡ್ಡಿವಾಲಾಗ ಶಿವಸ್ಥಾನದಾಗ ಸೇವೆ ಮಾಡಕತ್ತಿದಿ.
ಆಹಾ.
ಇವತ್ತು ಒಳ್ಳೆ ರೀತಿಯಿಂದ ಇವತ್ತು ನೀವು ತಂದಿದ್ದೀರ ಅಲ್ಲಿ, ಅಣ್ಣತಮ್ಮದಿರ ಅಲ್ಲಿ, ಎಲ್ಲರೂ ನಮ್ಮ ಇಂಡಿ ಪರ್ವಣವ್ರು ಎಲ್ಲರೂ ನಿಮಗೆ ಬೆನ್ ಹತ್ತಿ ಸೇವೆ ಮಾಡಕತ್ತಾರಪ್ಪ ಅಂತ ಕೇಳಿದ್ರ ನಿಮ್ಮ ಊರಿನ ಕೀರ್ತಿ ಮುಗುಲೆತ್ತರಕ್ಕ ಬೆಳಿಬೇಕು.
ಆಹಾ. ಆಹಾ.
ಯಾಕಪ್ಪ ಅಂತ ಕೇಳಿದ್ರೆ ಇಂಡಿ ತಾಲೂಕಪ್ಪ ಅಂತ ಕೇಳಿದ್ರೆ ಬರೀ ನಮ್ಮ ಸುಮಿತ್ರಾ ಅಕ್ಕನು ಅಭಿಮಾನಿಗಳು ಅದಾರ ನಾವ್ ಎಲ್ಲಾ ಕಡೆ ಹೇಳ್ಕೊತ ಹೋಗ್ತಿದ್ದವು.
ಆಹಾ.
ಇವತ್ತು ಇಂಡಿ ಮಾಡುವನ ಬೆನ್ ಹತ್ತಿ ನಿಮ್ಮ ಮೇಲ್ ಮಾಡ್ಯಾನಪ್ಪ ಅಂತ ಕೇಳಿದ್ರೆ ಅವನಿಗೆ ಹೆಸರು ಬರಬೇಕು.
ಆಹಾ.
ನಿಮ್ಮ ತಾಯಿ ತಂದೆ ಆಗಿರ್ತಕ್ಕಂಥವ್ರು ಇದೇ ನನಗೆ ಗಂಡ, ಇದೇ ನನಗೆ ಹೆಣ್ಣದ ಅಂತೇಳಿ ನಾಳೆಗೆ ಊರಾಗೆಲ್ಲ ತಿರುಗಾಡ ಮಾತಾಡ್ಕೊತ ಹೋಗ್ಬೇಕು, ಹಂಗ ಬೆಳಿಬೇಕು.
ಹೌದ್ ಹೌದು.
ಈ ತರ ನಮ್ಮ ತಂಗಿ ಆಗಿರ್ತಕ್ಕಂಥ ಒಳ್ಳೆ ಕದಳ ಬೀರೋಣ.
ಹೌದ್ ಹೌದು.
ಇರ್ಲಿ ಬೀರೋಣ, ಬಾಳೆನ ಮಾತಾಡಲಾರ್ದೆ ನಮ್ಮ ಕಮಿಟಿ ಹಿರಿಯರ ವಿಷಯ ಇಡುತ್ತೆ ಹೇಳಿದ್ರು ನೋಡು.
ಯಾಕೆ ಮಾಡ್ಬೇಕಿತ್ತರಿ?
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ, ಹಿಂಗೆಲ್ಲಾ ತಿರುಗಾಡಿ ನಾವು ಮಾನವ ಜನ್ಮಕ್ಕ ಹುಟ್ಟಿ ಬಂದಿದ್ದಪ್ಪ ಅಂತ ಕೇಳಿದ್ರ, ಈ ಮಾನವ ಜನ್ಮಕ್ಕ ಹುಟ್ಟಿ ಬಂದ ಬಳಕ ಏನು ಪರೀಕ್ಷಣೆ ಅನ್ನುವಂಥದ್ದು ಶ್ರೇಷ್ಠ, ಏನು ನಿರೀಕ್ಷಣೆ ಅನ್ನುವಂಥದ್ದು ಶ್ರೇಷ್ಠ?
ಆಹಾ. ಹೌದ್ ಹೌದ್. ಆಹಾ. ಹೌದ್ ಹೌದು.
ಸರ್ಜೋಡಿ ಕಲಾವಂತರು ನಮ್ಮ ಹಿರಿಯ ಅಣ್ಣ ಪರೀಕ್ಷಣೆ ಹಿಡಿದ್ರಪ್ಪ ಅಂತ ಕೇಳಿದ್ರೆ ನಿರೀಕ್ಷಣೆ ನಮ್ಮ ಪಾಲಿಗಿರ್ಲಿ, ಅವ್ರು ನಿರೀಕ್ಷಣೆ ಹಿಡಿದ್ರಪ್ಪ ಅಂತ ಕೇಳಿದ್ರೆ ಪರೀಕ್ಷಣೆ ಅಂತಕ್ಕಂಥ ನಮ್ಮ ಪಾಲಿಗಿರ್ಲಿ ಅಂತ ಹೇಳಿ ಬಾಳೇನ ಮಾತಾಡಾರ.
ಹೌದ್ ಹೌದು.
ಯಥಾಪರ್ಕ ನಾಲ್ಕು ಸಿದ್ಧ ಸುಂದರ ಚಾಲಂದ ಸರ್ಜೋಡಿ ಕಲಾವಂತರ ಪಾಲ್ ಕೊಟ್ರು.
ಹೌದು.